ಅಲೋಹಗಳು ತಮ್ಮ ಮೂಲಕ ವಿದ್ಯುತ್ ಹರಿಯಲು ಬಿಡುತ್ತವಾ ಸರ್?
ಹ್ಞೂ ಅತ್ಯಂತ ಉತ್ತಮವಾದಂಥ ಪ್ರಶ್ನೆ. ಸಾಮಾನ್ಯವಾಗಿ ಲೋಹಗಳು ಉತ್ತಮ ವಿದ್ಯುತ್ ವಾಹಕಗಳು ಅಂತ ನಮಗೆ ತಿಳಿದಿದೆ. ಆದರೆ ಅಲೋಹಗಳು ವಿದ್ಯುತ್ತಿನ ಅವಾಹಕಗಳು. ಅದರಲ್ಲೂ ಕೂಡ ವಿಶೇಷವಾಗಿ ಗ್ರಾಫೈಟ್ ವಿದ್ಯುತ್ ವಾಹಕ. ಇದನ್ನು ವಿದ್ಯುದ್ವಾರಗಳಾಗಿ ನಾವು ಸಾಮಾನ್ಯವಾಗಿ ಬಳಸ್ತೀವಿ. ನಿಮ್ಮ ಬ್ಯಾಟ್ರಿಗಳಲ್ಲಿ ಬಳಸುವಂತಹ ಗ್ರಾಫೈಟ್ ದಂಡ ವಿದ್ಯುತ್ತಿನ ವಾಹಕ. ಹಾಗಾಗಿ ಇದನ್ನು ಪ್ರಯೋಗದ ಮೂಲಕ ಈಗ ತಿಳ್ಕೊಳ್ಳೋಣ. ಮೊದಲನೇದಾಗಿ ಈಗಾಗಲೇ ಬ್ಯಾಟರಿ, ವೈರ್ಗಳು ಮತ್ತು ಎಲ್ ಇ ಡಿ ಬಲ್ಬ್ಗಳೊಂದಿಗೆ ನಾನು ಒಂದು ಸರ್ಕ್ಯೂಟನ್ನು ಸಿದ್ಧ ಮಾಡಿದ್ದೇನೆ. ಎಲ್ ಇ ಡಿಗಳ ನಡುವೆ ನಾವು ಪರೀಕ್ಷಿಸಬೇಕಾದ ವಸ್ತುವನ್ನು ತಂದಿಡಬೇಕು. ಈಗ ಕುಸುಮ, ನೀನು ಎರಡರ ನಡುವೆ ಯಾವ ವಸ್ತುವನ್ನು ಪರೀಕ್ಷಿಸಬೇಕು ಅದನ್ನು ತಂದಿಡು. ಹಾಂ, ಈಗ ಅಲ್ಯೂಮಿನಿಯಂ ಹಾಳೆಯನ್ನು ತಂದು ಅದನ್ನು ಪರೀಕ್ಷೆ ಮಾಡೋಣ.
ಅಲ್ಯೂಮಿನಿಯಂ ಹಾಳೆ,
ಇವೆರಡರ ನಡುವೆ ವಿದ್ಯುತ್ ಹರಿತಾ ಇದೆಯಲ್ಲ, ಎರಡು ಬಲ್ಬುಗಳು ಬೆಳಗಿವೆ. ಹಾಗಾಗಿ ಇದು ಉತ್ತಮ ವಿದ್ಯುತ್ ವಾಹಕ.
ಜಿಂಕ್,
ಜಿಂಕ್ ಅಥವಾ ಸತು, ಸತು ಲೋಹವು ಕೂಡ ಉತ್ತಮ ವಿದ್ಯುತ್ ವಾಹಕ.
ತಾಮ್ರದ ತಂತಿ,
ತಾಮ್ರದ ತಂತಿ, ತಾಮ್ರದ ತಂತಿ ವಿದ್ಯುತ್ತನ್ನು ಹರಿಸ್ತಾ ಇರೋದು ನೋಡ್ತಾ ಇದ್ದೀವಿ. ಕೆಲವೊಂದು ಸಾರಿ ಇನ್ಸುಲೇಟೆಡ್ ಅಥವಾ ಅದರ ಮೇಲ್ಭಾಗದಲ್ಲಿ ಒಂದು ಅವಾಹಕ ಪೊರೆ ಇರುತ್ತೆ, ಆಗ ಅದು ವಿದ್ಯುತ್ತನ್ನು ಹರಿಯಲು ಬಿಡೋದಿಲ್ಲ. ಆ ಅವಾಹಕ ಪೊರೆಯನ್ನು ತೆಗೆದಾಗ ಅದು ವಿದ್ಯುತ್ತನ್ನು ಹರಿಸುತ್ತೆ.
ಕಬ್ಬಿಣ,
ಕಬ್ಬಿಣ ವಿದ್ಯುತ್ತನ್ನು ಹರಿಸುತ್ತಾ? ಹೌದಲ್ವಾ, ವಿದ್ಯುತ್ ಹರಿಸೇ ಹರಿಸುತ್ತೆ. ಮೆಗ್ನೀಷಿಯಂ ತಂತಿ ವಿದ್ಯುತ್ತಿನ ವಾಹಕ, ವಿದ್ಯುತ್ತನ್ನು ಹರಿಸ್ತಾ ಇದೆ.
ಪೆನ್ಸಿಲ್,
ಪೆನ್ಸಿಲ್, ಪೆನ್ಸಿಲ್ನ ಮೇಲ್ಭಾಗದಲ್ಲಿರುವಂಥ ಮರ ವಿದ್ಯುತ್ತಿನ ಅವಾಹಕ. ಹಾಗಾದರೆ ಇದರಲ್ಲಿಂತ ಗ್ರಾಫೈಟ್ ಇದನ್ನು ನೋಡೋಣ. ಈಗ ಗ್ರಾಫೈಟನ್ನು ಇದಕ್ಕೆ ಗ್ರಾಫೈಟ್ ವಿದ್ಯುತ್ತನ್ನು ಹರಿಸ್ತಾ ಇರೋದು ಕಾಣಿಸ್ತಾ ಇದೆ. ಈಗ ಪ್ಲಾಸ್ಟಿಕ್, ಹಾಂ ಪ್ಲಾಸ್ಟಿಕ್ ವಿದ್ಯುತ್ತಿನ ವಾಹಕವಾ?
ಪ್ಲಾಸ್ಟಿಕ್,
ಅಲ್ಲ, ಹಾಂ, ಹಾಗಾಗಿ ಇದನ್ನು ಎಲ್ಲಿ ಬಳಸ್ತಾರೆ?
ಅವಾಹಕ.
ವಿದ್ಯುತ್ ತಂತಿಗಳನ್ನು ಸುತ್ತಲೂ ಅದರ ಸುತ್ತಲೂ ಕೂಡ ರಕ್ಷಣಾ ಪದರವಾಗಿ ಇದನ್ನು ಬಳಸ್ತೀವಿ.
ವಿದ್ಯುತ್.
ಸಾಕಷ್ಟು ಎಲೆಕ್ಟ್ರಿಕ್ ವೈರ್ಗಳಲ್ಲಿ ನೀವು ಇದನ್ನು ಗಮನಿಸಿದ್ದೀರಿ. ಈಗ ಮತ್ತೊಂದು ಅಲೋಹ ಸಲ್ಫರ್. ನಾನಿಲ್ಲಿ ಸಲ್ಫರನ್ನು ತಗೊಂಡಿದ್ದೀನಿ. ಸಲ್ಫರ್ ಮೂಲಕ ವಿದ್ಯುತ್ ಹರಿಯುತ್ತದೆ ಅನ್ನೋದನ್ನು ನೋಡೋಣ. ಸಲ್ಫರ್ ಮೂಲಕ ವಿದ್ಯುತ್ತು ಹರಿತಾ ಇಲ್ಲ. ಸಲ್ಫರ್ ಒಂದು ಅಲೋಹ, ಇದು ವಿದ್ಯುತ್ತಿನ ಅವಾಹಕ, ವಿದ್ಯುತ್ತನ್ನು ಹರಿಸ್ತಾ ಇಲ್ಲ. ಹೀಗೆ ಲೋಹಗಳು ಮತ್ತು ಅಲೋಹಗಳಲ್ಲಿ ಈ ವಿದ್ಯುತ್ ವಾಹಕತೆಯ ಗುಣದಲ್ಲಿ ಸಾಕಷ್ಟು ವ್ಯತ್ಯಾಸಗಳಿವೆ. ಇದರಲ್ಲಿ ವಿದ್ಯುತ್ ವಾಹಕ ಅಲೋಹ ಅಂತಂದರೆ ಗ್ರಾಫೈಟ್ ಮಾತ್ರ ಅನ್ನೋದನ್ನು ಈಗ ನಾವು ತಿಳ್ಕೊಂಡ್ವಿ.